ಹುಕ್ಕೇರಿಯಲ್ಲಿರುವ ತರಕಾರಿ ಮಾರುಕಟ್ಟೆಯನ್ನ ಎಪಿಎಂಸಿಗೆ ಸ್ಥಳಾಂತರ ಮಾಡುವಂತೆ ಆಗ್ರಹಿಸಿ ಸೋಮವಾರ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಮುಖಂಡರು ಎಪಿಎಂಸಿ ಕಾರ್ಯದರ್ಶಿ ಗುರುಪ್ರಸಾದ್ ಅವರೊಂದಿಗೆ ಚರ್ಚೆ ನಡೆಸಿದ್ರು.
ಇವತ್ತು ಏನು ರೈತರ ಏನು ಬೆಳೆದಂಥ ಶ್ರಮಕ್ಕೆ, ಬೆಳೆದಂಥ ಉತ್ಪನ್ನಗಳಿಗೆ ಒಂದು ಬೆಲೆ ಸಿಗಬೇಕು ಅನ್ನುವಂಥದ್ದು ಸರ್ಕಾರ ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನಿಲುವಿತ್ತು. ಅದೇ ಪ್ರಕಾರವಾಗಿ ಕೃಷಿ ಮಾರುಕಟ್ಟೆ ಕಾಯ್ದೆಯನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮಾಡಿರುವಂಥದ್ದು. ಮತ್ತು ಅದೇ ರೀತಿಯಾಗಿ ತಾಲೂಕಾ ವ್ಯವಸ್ಥೆಯಲ್ಲಿ ಎಲ್ಲಿ ಕೃಷಿ ಉತ್ಪನ್ನಗಳು ಹೆಚ್ಚೆಚ್ಚು ಸಗಟು ಮಾರಾಟ ಆಗ್ತದ ಆ ವ್ಯವಸ್ಥೆಯಲ್ಲಿ APMCಗಳನ್ನು ಕೃಷಿ ಮಾರುಕಟ್ಟೆಯನ್ನು ಸರ್ಕಾರ ಮಾಡಿರುವಂಥದ್ದು. ತುಂಬ ಕೋಟ್ಯಾನುಗಟ್ಟಲೆ ಹಣವನ್ನು ಖರ್ಚು ಮಾಡಿ ಇವತ್ತು ಇದ್ದಾಗಿಯೂ ಬೆಳಗಾವಿ ಜಿಲ್ಲೆಯಲ್ಲಿ ವಿಶೇಷವಾಗಿ ಹೂವು, ಹಣ್ಣು, ಹುಣಸೆ ಹಣ್ಣಿರ್ಬೋದು, ದನಗಳ ಮೇವಿರ್ಬೋದು, ಆನಂತರ ಉಳ್ಳಾಗಡ್ಡೆ ಇರ್ಬೋದು, ಇವೆಲ್ಲ ಎಲ್ಲ ವ್ಯವಸ್ಥೆನೂ, ಅಥವಾ ಕೃಷಿ ಮಾರುಕಟ್ಟೆ, ಕೃಷಿ ಅದು ತರಕಾರಿಗಳಿರ್ಬೋದು, ಇವೆಲ್ಲವೂ ಇವತ್ತು ಖಾಸಗಿ ಮಾರುಕಟ್ಟೆ, ಖಾಸಗಿ ಏನು ಅದೊಂದು ನೀವೇನಂತ ಹೇಳಬೇಕು ಅಂತಂದರೆ ಲಾಬಿ ಅನ್ಬೇಕು ನಾವು. ಈ ವ್ಯಾಪಾರಸ್ಥರು ಅನ್ನೋಂಥದ್ದಲ್ಲ, ಲೂಟಿಕೋರರ ಲೆಕ್ಕದಲ್ಲಿ ವ್ಯಾಪಾರ ಮಾಡುವಂಥ ಒಂದು ಲಾಬಿ ಕೆಲಸ ಮಾಡ್ತಾಯಿದೆ. ಅವರವರೇ ಆ ಹಣದ ಇದ್ರ ಮದದಿಂದ ಖಾಸಗಿ ಮಾರುಕಟ್ಟೆಯನ್ನು ತಮ್ಮ ನಿಯಂತ್ರಣದಲ್ಲಿ ಇಟ್ಟುಕೊಂಡು ರೈತರಿಗೆ ತೂಕದಲ್ಲಾಗಲಿ ಅಥವಾ ಬೆಲೆಯಲ್ಲಾಗಲಿ ಅಥವಾ ಅವ್ರು ಕೊಡುವಂಥ ಹಣ ಸಂದಾಯ ಮಾಡುವ ಹಣದಲ್ಲಾಗಲಿ ಈ ರೀತಿ ಬೇಕಾದ ರೀತಿಯಂತ ಲೂಟಿ ಮಾಡೋದ್ರ ಅನ್ಯಾಯ ಮಾಡ್ತಿರುವಂಥದ್ದು ಕಾಣ್ತಿದೆ. ಸರ್ಕಾರ ದುರ್ದೈವ ಅಂತಂದರೆ ಯಾವುದೇ ಪಕ್ಷದ ಸರ್ಕಾರ ಇರಲಿ, ಅವ್ರು ಕಣ್ಣು ಮುಚ್ಕೊಂಡಿರುವಂಥದ್ದು ತುಂಬ ದುರ್ದೈವ. ಅಂದರೆ ರೈತರ ಬಗ್ಗೆ ಇರುವಂಥ ಕಾಳಜಿ ಸರ್ಕಾರಕ್ಕೆ ತಿಳಿದು ಬರ್ತದೆ. ಆದ್ದರಿಂದ ಕರ್ನಾಟಕ ರಾಜ್ಯ ರೈತ ಸಂಘ, ರಾಷ್ಟ್ರೀಯ ರೈತ ಸಂಘ ನಮ್ಮ ಚುನ್ನಪ್ಪ ಪೂಜಾರಿ ಅವರ ಅಧ್ಯಕ್ಷತೆಯಲ್ಲಿ ಇದನ್ನು ಮುಂದಿನ ದಿನಮಾನಗಳಿಗೆ ಏನು ಸಂಕೇಶ್ವರದಲ್ಲಿ ಏನು ನಾವು ಒಂದು ಪ್ರಯೋಗ ಮಾಡಿದ್ವಿ, 2 ವರ್ಷದಿಂದ ನಿರಂತರ ಪ್ರಯತ್ನ ಮಾಡಿ ಅಲ್ಲಿಗೆ ಖಾಸಗಿ ಮಾರ್ಕೆಟನ್ನು ಸ್ಥಳಾಂತರ ಮಾಡಿ ಅಲ್ಲಿ APMC ಮಾರ್ಕೆಟ್ಗೆ ಏನು ಸ್ಥಳಾಂತರ ಮಾಡಿ ಅಲ್ಲಿ ರೈತರಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನೇನು ಮಾಡಿದ್ವಿ, ಇದು ಜಿಲ್ಲಾದ್ಯಂತ ನಡೀತದೆ. ಅದೇ ರೀತಿಯಾಗಿ ಇಲ್ಲಿ ಬೆಳಗಾವಿ ಶಹರದಲ್ಲಿ ನಡೀತಿರುವಂಥ ಎಲ್ಲ ಕೃಷಿ ಉತ್ಪನ್ನಗಳ ಸಗಟು ವ್ಯಾಪಾರವನ್ನು APMC ಪ್ರಾಂಗಣದಲ್ಲೇ ಮಾಡಬೇಕು. ಎಲ್ಲ ವ್ಯವಸ್ಥೆಗಳು ಇದೆ, ಇಲ್ಲಿ ಸರ್ಕಾರದ ವ್ಯವಸ್ಥೆ ಇದೆ. ಅದಕ್ಕಾಗಿ ಅಲ್ಲಿ ಒಂದು ನ್ಯಾಯ ರೈತರಿಗೆ ಸಿಗ್ಬೋದು, ರೈತರ ಮೆಹನತಿಗೆ ಶ್ರಮಕ್ಕೆ ಒಂದು ಬೆಲೆ ಸಿಗ್ಬೋದು ಅಂತ ಉದ್ದೇಶವನ್ನು ಸರ್ಕಾರ ಏನು ಕಂಡುಕೊಂಡಿತ್ತಲ್ಲ ಅದನ್ನು ಸಾಕಾರ ಮಾಡಬೇಕು ರೈತರ ಒಳಿತಿಗಾಗಿ. ಎಲ್ಲ ಶಹರದಲ್ಲಿರುವಂಥ ಕೃಷಿ ಮಾರುಕಟ್ಟೆ ಇರ್ಬೋದು, ಕಿಸಾನ್ ಕೃಷಿ ಮಾರುಕಟ್ಟೆ ಇರ್ಬೋದು, ಹೂವಿನ ಮಾರುಕಟ್ಟೆ ಇರ್ಬೋದು, ತೋಟಗಾರಿಕೆ ನಡೆಸ್ತಿರುವಂಥ ಹೂವಿನ ಮಾರುಕಟ್ಟೆ ಇರ್ಬೋದು, ಅಥವಾ ಶೇಂಗಾ, ಆನಂತರ ನಿಮ್ಮ ಹುಣಸೆ ಹಣ್ಣು, ಆನಂತರ ಹಣ್ಣಿನ ಮಾರ್ಕೆಟು, ಇವೆಲ್ಲವೂ ಈ ಪ್ರಾಂಗಣದಲ್ಲೇ ಆಗಬೇಕು, ರೈತರಿಗೆ ನ್ಯಾಯ ಸಿಗಬೇಕು. ಸರ್ಕಾರ ಮತ್ತು ಅಧಿಕಾರಿಗಳು ಕಾನೂನಿಗೆ ಗೌರವ ಕೊಡಬೇಕು ಅನ್ನುವಂಥದ್ದು ನಮ್ಮದು ಆಗ್ರಹ ಇದೆ. ಮುಂದಿನ ದಿನಮಾನಗಳಲ್ಲಿ ತಕ್ಷಣ.
ಕಳೆದೊಂದು ತಿಂಗಳಿನಿಂದ ಹುಕ್ಕೇರಿಯಲ್ಲಿರುವ ಮಾರುಕಟ್ಟೆಯನ್ನ ಸರ್ಕಾರಿ ಎಪಿಎಂಸಿಗೆ ಸ್ಥಳಾಂತರ ಮಾಡುವಂತೆ ಹೋರಾಟ ಮಾಡಿದ್ರೂ ಇಲ್ಲಿಯವರೆಗೆ ಸ್ಥಳಾಂತರ ಮಾಡಿಲ್ಲ. ಆದಷ್ಟು ಬೇಗ ಸ್ಥಳಾಂತರ ಮಾಡದೇ ಇದ್ರೆ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಸಭೆಯಲ್ಲಿ ಒತ್ತಾಯಿಸಿದ್ರು. ಸಂಕಲ್ಪ ಶಿಂದೆ, KNN Kannada, Belagavi.
ನಮ್ಮ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಯಾರಿದ್ದಾರೆ, ಯಾರು ಎಲಿಜಿಬಲ್ ವರ್ಕರ್ಸ್ ಇದ್ದಾರೆ, ಅವ್ರ ಮಕ್ಕಳಿಗೆ ನಾವು ಏನು ಸ್ಕಾಲರ್ಶಿಪ್ ಅನ್ನು ಕೊಡ್ತಾ ಇದ್ವಿ. ಈ ವರ್ಷದಿಂದ scholarship, it is linked with Aadhaar linked. Aadhaar seeding ಹಾಕಬೇಕು, ಆಧಾರ್ ಲಿಂಕ್ ಮಾಡಿದ್ದೀವಿ. ದಯಮಾಡಿ ನಮ್ಮ ವೆಬ್ಸೈಟ್ ಇದೆ, ವೆಬ್ಸೈಟಿಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು ಅಂತ ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ.
2023-24ನೇ ಸಾಲಿನ ಶೈಕ್ಷಣಿಕ ಸಹಾಯಧನಕ್ಕಾಗಿ ಎಸ್ಎಸ್ಪಿ ಪೋರ್ಟಲ್ ಮೂಲಕ ಅರ್ಜಿ ಸಲ್ಲಿಸಿ. ಸ್ಕ್ರೀನಲ್ಲಿರುವಂತಹ ತಂತ್ರಾಂಶದಲ್ಲಿ ನಿಮ್ಮ ರಿಜಿಸ್ಟರ್ ಸಂಖ್ಯೆ ನಮೂದಿಸಿ ಆಧಾರ್ ಲಿಂಕ್ ಮಾಡಿಕೊಳ್ಳಿ. ನೋಂದಾಯಿತ ಕಾರ್ಮಿಕರು ಕೂಡಲೇ ನಿಮ್ಮ ಆಧಾರ್ ಸಂಖ್ಯೆಯನ್ನ ಬ್ಯಾಂಕ್ ಖಾತೆಯೊಂದಿಗೆ ಲಿಂಕ್ ಮಾಡಿ ಎನ್ಪಿಸಿಐ ಮ್ಯಾಪಿಂಗ್ ಮಾಡಿಸಿ.